Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕನ್ನಡಾಂಬೆಯನ್ನು ದಿನವು ಸಿಂಗರಿಸಿ ನಾಡ ಆಳುತ್ತಲಿ ಮೆರೆದವರು. ರಾಜಧಾನಿಯನ್ನು ಕಟ್ಟಿ ಸಂಭ್ರಮಿಸಿ ಪ್ರಗತಿ ಶಾಸನವ ಬರೆದವರು.
ನಮ್ಮ ಕೆಂಪೇಗೌಡರು, ಕೆಂಪೇಗೌಡರು.
ಇವರೇ.
6 ಶತಮಾನದ ಹಿಂದೆ ಆಳಿದಂತ ಆಳರಸ, ಯಲಹಂಕ ಪ್ರಭುವಾದ ಪುರುಷೋತ್ತಮ.
ಕೆಂಪೇಗೌಡರು, ಕೆಂಪೇಗೌಡರು.
ವಿಜಯನಗರದಂತೆ ಒಂದು ಪ್ರತಿರೂಪ ಕಟ್ಟಿದ ಚತುರ, ಮಾಗಡಿಯ ನಾಡ ಪ್ರಭು ಲೋಕೋತ್ತಮ.
ಜಯಂತಿಗೆಲ್ಲ ರೀ ನಾಳೆದ್ದು ಈ 3 ದಿವಸ ಆದಮೇಲೆ ಬಂದು ಕೆಂಪೇಗೌಡ ಸ್ಥಾಪನೆ ಮಾಡಿಬಿಡ್ತೀವಿ. ಯಾಕಂದರೆ ನಾಳೆ 26ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಸುಮ್ಮನೆ ಪೂಜೆ ಅಂದರೆ ಕೆಂಪೇಗೌಡ ಪ್ರತಿಮೆಯನ್ನು ಸ್ಥಾಪನೆ ಮಾಡೋದು, ಓಪನಿಂಗ್ ಮಾಡೋದು.
ಪೂಜೆ ಇದೆ. ಓಕೆ.
ಶ್ರೀ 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 ನಿರ್ಮಲ ಸ್ವಾಮಿಗಳು ಡೇಟ್ ಕೊಟ್ಟಾಗ ಅವರ ಸಮ್ಮುಖದಲ್ಲಿ ರಾಜ್ಯದ 3 ಪ್ರಭಾವಿ ಒಕ್ಕಲಿಗ ನಾಯಕರು DK Shivakumar ಸಾಹೇಬರು, ಕುಮಾರಸ್ವಾಮಿ ಕುಮಾರಣ್ಣ ಸಾಹೇಬರು, ಅಶ್ವತ್ಥ ನಾರಾಯಣ ಅವರನ್ನು ಕರೆಸ್ಕೊಂಡು ಆಮೇಲೆ ಎಲ್ಲ ಜಿಲ್ಲಾ all MLAs, all invitees including MLCs.
ಸಾಂಕೇತಿಕ ಪೂಜೆ ನಡೆಯುತ್ತೆ ಇಲ್ಲಿ.
ಎಲ್ಲಿ? ಇಲ್ಲ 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 ಇಲ್ಲ, ಪೂಜೆನೂ ಇಲ್ಲ, ಪೂಜೆನೂ ಇಲ್ಲ, ಸುಮ್ಮನೆ ಪ್ರತಿಷ್ಠೆ ಮಾಡೋದಷ್ಟೇ.
ಮಿಕ್ಕಿದೆ. ಹಾಂ ಹಾಂ.
ಯಾಕಂದ್ರೆ ಹುಟ್ಟುಹಬ್ಬ 27ನೇ ತಾರೀಕು, ಯಾಕಂದ್ರೆ 27ನೇ ತಾರೀಕು ಟೋಟಲ್ ಕರ್ನಾಟಕ ರಾಜ್ಯದಲ್ಲೆಲ್ಲ ಆಗ್ತಾಯಿದೆ. ಹಂಗಾಗಿ ಯಾರು ದೊಡ್ಡವ್ರಿಗೆ ಇಲ್ಲಿ ಬರೋಕ್ಕೆ ಕಾಲಾವಕಾಶ ಇರೋಲ್ಲ. ಹಂಗಾಗಿ ಆ ಕಾಲಾವಕಾಶವನ್ನು ತಗೊಂಡು ನಾವು ಆಮೇಲೆ, ಯಾಕಂದರೆ ಇಡೀ ನಮ್ಮ ಮುಳಬಾಗಿಲು ತಾಲೂಕಲ್ಲಿ 30 ಪಂಚಾಯತಿಯಲ್ಲೂ ನನ್ನ ಅಣ್ಣ ತಮ್ಮಂದಿರು ಆತುರ ಕಾಯ್ತಾ ಇದ್ದಾರೆ, ಯಾವಾಗ ಜಯಂತಿ ಮಾಡಬೇಕು, ಯಾವಾಗ ಜಯಂತಿ ಮಾಡಬೇಕಂತ. ಅವರಿಗೆ ಪ್ರತಿಯೊಬ್ಬರಿಗೂ ನಾನು ಮೆಸೇಜ್ ಕೊಟ್ಟು ನಾವೇ ಪರ್ಸನಲಾಗಿ ಪಂಚಾಯತಿಗೆ ಮೀಟ್ ಮಾಡಿ ಹುಡುಗರಿಗೆಲ್ಲ ಕಂಪ್ಲೀಟ್ ಆಗಿ ಇದು ಮಾಡಿಕೊಂಡು ಶಾಸ್ತ್ರೋಕ್ತವಾಗಿ ಶಿಸ್ತುಬದ್ಧವಾಗಿ ಅದ್ದೂರಿಯಾಗಿ ಮಾಡಬೇಕಂತ ನಮ್ಮ ಉದ್ದೇಶ.
ಕೆಂಪೇಗೌಡರು, ಕೆಂಪೇಗೌಡರು.
ನಮ್ಮ ಊರ ಸಿರಿ ಬೆಂಗಳೂರ, ನವನಿರ್ಮಾತೃ ಮಹಾಭೂಪ ಮಹನೀಯ ಮಹಾರಾಯರೋ.
ಪೇಟೆ ಪೇಟೆಗಳ ವಿಂಗಡ ಮಾಡಿ, ಎಲ್ಲ ಜಾತಿಗಳ ಸಂಗಡ ಕೂಡಿ ರಾಜಧಾನಿಯನ್ನು ಕಟ್ಟಿದ ರಾಗ ಕೆಂಪೇಗೌಡರು. ದಿಕ್ಕು ದಿಕ್ಕಿನಲ್ಲೂ ಗೋಪುರ ಕಟ್ಟಿ, ಅಂದು ಎದುರಾದ ಕಷ್ಟವ ಮೆಟ್ಟಿ ಕನಸಿನೂರು.
ಕಟ್ಟಿದರಾಗ ಕೆಂಪೇಗೌಡರು.
ಜನಸೇವೆ ಮಾಡುತ್ತ.
ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಸಿಹಿ ಸುದ್ದಿ. ಸುಮಾರು ಒಂದು 2-3 ವರ್ಷಗಳಿಂದ ಕೆಂಪೇಗೌಡರ ವಿಗ್ರಹವನ್ನು ಅನಾವರಣ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ವಿ. ಆದರೆ ಕಾರಣಾಂತರಗಳಿಂದ ಅದು ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಇದೇ ತಿಂಗಳು 25 ಅಥವಾ 26ರಂದು ಕೆಂಪೇಗೌಡರ ವಿಗ್ರಹವನ್ನು ಇಲ್ಲಿ ಅನಾವರಣ ಮಾಡ್ತಾ ಇದ್ದೀವಿ. ನಂತರ ಈ ಕೆಂಪೇಗೌಡರ ಜಯಂತಿ ಮುಗಿದ ನಂತರ ಸ್ವಾಮೀಜಿಯವರ ಹತ್ರ ಹೋಗಿ ಅವ್ರ ಹತ್ರ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ, ನಂತರ ನಾಯಕರ ಹತ್ರ ಮಾತಾಡಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ ಅದ್ಧೂರಿಯಾಗಿ ಈ ಕೆಂಪೇಗೌಡರ ಜಯಂತಿಯನ್ನು ಮುಳಬಾಗಿಲು ತಾಲೂಕಿನಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಇವರು ಎಲ್ಲ ಸಂಘದ ಸದಸ್ಯರು, ತಾಲೂಕಿನ ಎಲ್ಲ ಜನತೆ ನಮಗೆ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ ಅಂತ ಹೇಳ್ತಾ ನಾವು ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.